ನಮಸ್ತೆ ಎಲ್ರಿಗೂ. ಇವತ್ತು ಇಲ್ಲಿ ನಮಗೆ ಪ್ರಾನ್ಸ್ ಸಿಕ್ಕಿದೆ ನೋಡಿ, ದೊಡ್ಡ ದೊಡ್ಡದು ಪ್ರಾನ್ಸ್ ಉಂಟು. ಇದರಲ್ಲೊಂದು ಸ್ಪೆಷಲ್ ಆಗಿ ಮಾಡುವ ಅಂತ. ನೀವಿಷ್ಟರವರೆಗೆ ಮಾಡಿರ್ಲಿಕ್ಕಿಲ್ಲ ಇದನ್ನು. ಬನ್ನಿ, ಮೊದಲಿಗೆ ಈ ಪ್ರಾನ್ಸನ್ನು ಕ್ಲೀನ್ ಮಾಡುವ. ಈಗ ಪ್ರಾನ್ಸು ಕ್ಲೀನ್ ಮಾಡಿ ಆಯಿತು. ಈಗ ಇದಕ್ಕೆ ಸ್ವಲ್ಪ ಇಲ್ಲಿ ಹುಳಿಯನ್ನು ನೀರಲ್ಲಿ ಹಾಕಿಟ್ಟಿದ್ದೇನೆ. ಸ್ವಲ್ಪ ಇದಕ್ಕೆ ಹುಳಿಯ ರಸ ನೋಡಿ, ಈ ರೀತಿ ದಪ್ಪ ರಸ ಒಂದು ಒಂದು ಸ್ಪೂನ್ ಅಷ್ಟು. ಇಲ್ಲಿ ಪ್ರಾನ್ಸ್ ಸ್ವಲ್ಪ ಇದೆ, ಅದಕ್ಕೆ ಒಂದು ಸ್ಪೂನ್ ಅಷ್ಟು ಸಾಕು. ಸ್ವಲ್ಪ ಅರಶಿನ ಹುಡಿ ಒಂದು ಸ್ಪೂನ್ ಅಷ್ಟು. ಅನುಸಾರವಾಗಿ ಮೆಣಸಿನ ಹುಡಿ ಹಾಕೊಳ್ಳಿ. ನಾನು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಅಷ್ಟು ಮೆಣಸಿನ ಹುಡಿ ಹಾಕಿದ್ದೇನೆ. ಹಾಗೆ ಒಂದು ಮುಕ್ಕಾಲು ಸ್ಪೂನ್ ಅಷ್ಟು ಕೊತ್ತಂಬರಿ ಹುಡಿ, ಹಾಗೆ ಒಂದು ಅರ್ಧ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಇದನ್ನು ಇಡುವ, ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ, ಜಾಸ್ತಿ ಸಮಯ ಇದ್ರೆ ಜಾಸ್ತಿ ಕೂಡ ಇಡ್ಬೋದು. ಇನ್ನೊಂದು ನಿಮಗೆ ಕಲ್ಲರಿಗೆ ಕಾಶ್ಮೀರಿ ರೆಡ್ ಚಿಲ್ಲಿ ಬೇಕು, ಪೌಡರ್ ಬೇಕಾದ್ರೆ ಅದನ್ನು ಕೂಡ ಹಾಕ್ಬೋದು. ನಾನಿಲ್ಲಿ ಕಲ್ಲರಿಗೆ ಹಾಕ್ಲಿಲ್ಲ, ಖಾರಕ್ಕೆ ಮಾತ್ರ ಹಾಕಿದ್ದೇನೆ. ಈಗ ಇದನ್ನು ಸ್ವಲ್ಪ ಹೊತ್ತು ಇಟ್ಟ ನಂತರ ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕುವ. ಶಾಲೋ ಫ್ರೈ ಮಾಡುವಷ್ಟು ಎಣ್ಣೆ. ಎಣ್ಣೆ ಬಿಸಿ ಆಗುವಾಗ ಈ ಮ್ಯಾರಿನೇಟ್ ಮಾಡಿಟ್ಟಂತ ಪ್ರಾನ್ಸ್ ಅನ್ನು ಇದಕ್ಕೆ ಸೇರಿಸುವ. ಮೇಲಿಂದ ಸ್ವಲ್ಪ ಕರಿಬೇವು ಉದುರಿಸುವ. ಟರ್ನ್ ಮಾಡಿ ಹಾಕುವ.
ಈಗ ಇದು ಫ್ರೈ ಆಗುವಾಗ, ಇನ್ನೊಂದು ಸೈಡ್ ಫ್ರೈ ಆಗ್ತಿರುವಾಗ ಒಂದು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ತೆಂಗಿನ ತುರಿ, ಅದಕ್ಕೆ ಸ್ವಲ್ಪ ಮೆಣಸಿನ ಹುಡಿ. ನೀವು ತೆಂಗಿನ ತುರಿ ನೋಡಿ ಈ ರೀತಿ ಸಣ್ಣ ಸಣ್ಣದಾಗಿ ತುರಿದ್ರೆ ಮಿಕ್ಸಿಗೆ ಹಾಕ್ಬೇಕು ಅಂತಿಲ್ಲ, ದೊಡ್ಡ ದೊಡ್ಡದಾಗಿ ತುರಿದ್ರೆ ಮಾತ್ರ. ನಾನಿಲ್ಲಿ ಮಿಕ್ಸಿಗೆ ಹಾಕಿ ತೋರಿಸ್ತಾ ಇದ್ದೇನೆ. ತುಂಬಾ ದೊಡ್ಡ ದೊಡ್ಡದು ತುರಿದ್ರೆ ಹಾಕೊಳ್ಳಿ, ಈ ರೀತಿ ಸಣ್ಣ ಸಣ್ಣ ತುರಿದ್ರೆ ಹಾಕ್ಬೇಕು ಅಂತಿಲ್ಲ. ಹಾಗೆ ಒಂದು ನಾಲ್ಕು ಕರಿಬೇವು, ಒಂದು ಸ್ವಲ್ಪ ಗರಂ ಮಸಾಲ ಇದನ್ನು ಹಾಕಿ ಸ್ವಲ್ಪ ಪುಡಿ ಮಾಡುವಂತ. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿದಂತ ಜಾರಿಗೆನೆ ಹಾಕ್ತಾ ಇದ್ದೇನೆ. ಈಗ ಈ ಫ್ರೈ ಆದದನ್ನೆಲ್ಲ ತೆಗೆಯುವ. ನಾವು ಮ್ಯಾರಿನೇಟ್ ಮಾಡಿದಂತ ಪಾತ್ರೆಯಲ್ಲಿ ಸ್ವಲ್ಪ ಮಸಾಲೆ ಇದೆ ಅಲ್ವಾ, ಅದಕ್ಕೆ ಈ ತೆಂಗಿನ ತುರಿ ಹಾಕಿದ್ರೆ ಆಯ್ತು. ನಂತರ ಇದಕ್ಕೆ ಈ ರೀತಿ ಮಿಕ್ಸ್ ಮಾಡಿ ಇದೇ ತವಕ್ಕೆ ಹಾಕುವ. ಈಗ ಇದನ್ನು ಸ್ವಲ್ಪ ಫ್ರೈ ಮಾಡುವ ಲೋ ಫ್ಲೇಮಲ್ಲೇ. ತೆಂಗಿನ ತುರಿಗೆ ಬೇಕಾದಷ್ಟೇ ಉಪ್ಪು ಹಾಕಿದ್ರೆ ಆಯ್ತು. ಇದನ್ನು ನಾವು ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡುವಾಗ ಕೂಡ ಉಪ್ಪು ಸೇರಿಸ್ಬೋದು. ತೆಂಗಿನ ತುರಿ ಫ್ರೈ ಆದ್ಮೇಲೆ ಈ ಫ್ರೈ ಮಾಡಿಟ್ಟಂತ ಪ್ರಾನ್ಸ್ ಅನ್ನು ಸೇರಿಸಿ ಇದಕ್ಕೆ ಮಿಕ್ಸ್ ಕೊಟ್ಟು ಒಂದೊಂದು ನಿಮಿಷ ಜೊತೆಗಿದ್ರ ಫ್ರೈ ಮಾಡುವ. ಸಾಕು, ಗ್ಯಾಸ್ ಆಫ್ ಮಾಡುವ. Prawns stir fry, coconut stir fry ready ಆಯಿತು. ಅಥವಾ ಇದಕ್ಕೆ ತವಾ ಪ್ರಾನ್ಸ್ ತವಾ ಸುಕ್ಕ ಅಂತಾನು ಹೇಳ್ಬೋದು, ಎಟ್ಟಿ ತವಾ ಸುಕ್ಕ. ನಾನು ಮಾಡಿದ್ದು ನಾನು ತಿಂದು ಹೇಳಿದ್ರೆ ಅದು ಆಗುದಿಲ್ಲ. ನಾನು ಮಾಡಿದ್ದನ್ನು ನೀವು ಮಾಡಿ ತಿಂದು ಆಮೇಲೆ ಹೇಳಬೇಕು. ಇದು ದೊಡ್ಡ ದೊಡ್ಡ ಎಟ್ಟಿ ಅಲ್ವಾ, ನಾರ್ ನಾರಾಗಿ ಭಾರಿ ಒಳ್ಳೇದಾಗ್ತದೆ. ಒಮ್ಮೆ ಟ್ರೈ ಮಾಡಿ ನಾನು ನಿಮ್ಮ ಅನಿಸಿಕೆ ಅಭಿಪ್ರಾಯ ಹೇಗಾಯಿತು ಅಂತ ಹೇಳಲಿಕ್ಕೆ ಮರಿಬೇಡಿ. ಇವತ್ತಿನ ಈ ಕೊಕೊನಟ್ ತೆಂಗಿನಕಾಯಿ ಪ್ರಾನ್ಸ್ ಸ್ಟಿರ್ ಫ್ರೈ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ನಾನು ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಷ್ಟೊತ್ತಿಗೆ take care, bye, thanks for watching.